ದೇಶದಲ್ಲಿ ಹಸಿರು ಕ್ರಾಂತಿಗೆ ಅಂಬೇಡ್ಕರ್ ಅವರ ಸಮಾನತೆಗೆ ಹೋರಾಡಿದವರು ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಎಂದು ಶಾಸಕ ಭೀಮಣ್ಣ ನಾಯ್ಕ ಅವರು ಶಿರಸಿಯಲ್ಲಿ ಹೇಳಿದರು.
ಶಿರಸಿಯಲ್ಲಿ ನಡೆದ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರ ನೂರ ಹದಿನೆಂಟನೇ ಜಯಂತಿ ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕ್ ದೀಪ ಪ್ರಜ್ವಲಿಸುವ ಮೂಲಕ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಸಮಾನತೆಯ ಜೊತೆಗೆ ಹಸಿರು ಕ್ರಾಂತಿಗೆ ಕಾರಣರಾದವರು. ಬಡತನದಲ್ಲಿ ಜನಿಸಿದ ಅವರು ಅಂಬೇಡ್ಕರ್ ಅವರ ಸಮಾನತೆಗೆ ಹೋರಾಟ ಮಾಡಿದ ಸಾಧನೆ ಸಣ್ಣದಲ್ಲ. ಅವರು ಪ್ರಾತಃ ಸ್ಮರಣೀಯ ನಾಯಕರು ಎಂದು ಹೇಳಿದರು.
ಹದಿನೈದನೇ ಜ ಜಯಂತಿಯನ್ನು ಈಗಾಗಲೇ ನಾವೆಲ್ಲರೂ ಸೇರಿ ದೀಪ ಹಚ್ಚುವ ಮುಖಾಂತರ ಉದ್ಘಾಟನೆ ಮಾಡಿ ಈ ಕಾರ್ಯಕ್ರಮದ ಉಪಸ್ಥಿತರಿರ್ತಕ್ಕಂಥ ಎ ಸಿಯವರು, ತಹಸೀಲ್ದಾರರು, ಕಮಿಷನರು, ನಗರಸಭೆಯ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ ನಾನು. ಬಾಬು ಜಗಜೀವನರಾಮ್ರವರ ವಿಚಾರವಾಗಿ ಅನೇಕ ಸ್ನೇಹಿತರು ಕೂಡ ಪ್ರಸ್ತಾಪವನ್ನು ಮಾಡಿದರು. ಹಸಿರು ಕ್ರಾಂತಿಯ ಹರಿಕಾರ ಅಂದಾಗ ನಮ್ಮೆಲ್ಲರೂ ಕೂಡ ಒಂಥರದ ಮೈ ಜುಮ್ಮೆನ್ನುವಂತಕ್ಕಂಥ ವಿಚಾರಗಳು ಬರುತ್ತೆ.
ಎಸಿ ಕಾವ್ಯರಾಣಿ ಕೆವಿ ಬಿಹಾರದಲ್ಲಿ ಹಿಂದುಳಿದ ವರ್ಗದಲ್ಲಿ ಹುಟ್ಟಿದವರು ಮಾಡಿದ ಸಾಧನೆ ಸಣ್ಣದಲ್ಲ. ಸಮಾಜದಲ್ಲಿ ನಡೆದ ಶೋಷಣೆ ತಪ್ಪಿಸಬೇಕು, ಶೋಷಣೆ ರಹಿತ ಸಮಾಜ ನಿರ್ಮಾಣ ಮಾಡಬೇಕು, ಅದಕ್ಕಾಗಿ ಶ್ರಮಿಸೋಣ ಎಲ್ಲರೂ ಒಂದಾಗಿ ಎಂದು ಹೇಳಿದರು. ಪ್ರಮುಖರಾದ ಸುಭಾಷ್ ಕಾದಡೆ ಸಮಾನತೆಗೆ ಕಾರಣೀಕರ್ತರು ಎಂದರು. ನಗರಸಭೆ ಅಧ್ಯಕ್ಷೆ ಶ್ರೀಶೈಲ, ತಹಶೀಲ್ದಾರ್ ಶೈಲೇಶ್ ಪರಮಾನಂದ್, ಪೌರಾಯುಕ್ತ ಕಾಂತರಾಜ್, ಸಮಾಜದ ಪ್ರಮುಖರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. Nudisiri news desk, Sirsi.